ಪ್ಯಾಲೆಸ್ತೀನ್ ಅಂದರೆ ತುಂಡರಿಸಿದ ದೇಹವನ್ನ ಟಿವಿ ಚಿತ್ರವಾಗಿಸಿ ಪದಮಿತಿಯಲ್ಲಿ ಹೇಳುವ ದಾರುಣ ಕತೆ. ಮರು ಎಣಿಕೆ ಮಾಡಿದೆ, ಮತ್ತೆ ಮತ್ತೆ ಎಣಿಸಿದೆ. ಸತ್ತವರು ನೂರು, ಸತ್ತವರು ಸಾವಿರ. ಯಾರಿದ್ದೀರಾ? ಯಾರಿಗಾದ್ರೂ ಕೇಳಿಸ್ತಾ ಇದೆಯಾ? ಆ ಶವಗಳಿಗೆ ಹೊದಿಕೆ ಹೊಚ್ಚಬೇಕಂತ ಚಡಪಡಿಸ್ತಾ ಇದ್ದೀನಿ. ಬರಿಗಾಲಲ್ಲಿ ಓಡಬೇಕು ನಿರಾಶ್ರಿತರ ಶಿಬಿರಗಳಿಗೆ. ಒಂದೊಂದು ಮಗುವನ್ನ ಎತ್ತಿ ಒಂದೊಂದು ಮಗುವನ್ನ ಎತ್ತಿ ನಾವು ಕೇಳುವಂತಹ ಬಾಂಬುಗಳ ಸದ್ದು ಜೀವಮಾನದಲ್ಲೆಂದೂ ಕೇಳದಂತೆ ಅವುಗಳ ಕಿವಿಯೊತ್ತಿ ಹಿಡಿಯಬೇಕು. ನನ್ನ ತುಂಡರಿಸಿದ ದೇಹವಿಂದು ಟಿವಿ ಚಿತ್ರವಾಯಿತು. ನನ್ನ ತುಂಡರಿಸಿದ ದೇಹವಿಂದು ಟಿವಿ ಚಿತ್ರವಾಯಿತು. ಗೊತ್ತಿರಲಿ ನಿಮಗೆ, ನಿಮ್ಮ ವಿಶ್ವಸಂಸ್ಥೆ ಇದಕ್ಕೇನೂ ಮಾಡಲಿಲ್ಲ. ಮತ್ತೀಗ ನಾನೆಷ್ಟೇ ಚಂದ ಇಂಗ್ಲೀಷು ಕಲಿತಿದ್ದರೂ ಸೌಂಡ್ ಬೈಟ್ ಕೊಡೋದಿಲ್ಲ. ಯಾವ ಸೌಂಡ್ ಬೈಟು ಆ ದೇಹಗಳಿಗೆ ಜೀವ ತಂದು ಕೊಡುವುದಿಲ್ಲ. ಯಾವ ಸೌಂಡ್ ಬೈಟು ಆ ದೇಹಗಳಿಗೆ ಜೀವ ತಂದು ಕೊಡುವುದಿಲ್ಲ. ಯಾವ ಸೌಂಡ್ ಬೈಟು ಇದನ್ನು ಸರಿಪಡಿಸುವುದಿಲ್ಲ. ಅವನು ಮತ್ತು ಕೇಳಿದ, ಮಿಸ್ ಜಿಯಾದ, ನಿನ್ನ ಮಕ್ಕಳಿಗೆ ಇಷ್ಟೆಲ್ಲ ದ್ವೇಷವನ್ನುಣಿಸೋದನ್ನ ಬಿಟ್ಟು ಬಿಟ್ರೆ ಎಲ್ಲವೂ ಸರಿ ಹೋಗ್ತದೆ ಅಂತ ಅನಿಸೋದಿಲ್ವಾ? ಎಲ್ಲವೂ ಸರಿ ಹೋಗ್ತದೆ ಅಂತ ಅನಿಸೋದಿಲ್ವಾ? ನನ್ನೊಳಗೆ ಇಣುಕುತ್ತಾ ತಾಳ್ಮೆಗಾಗಿ ತಡಕಿದೆ. ಗಾಜಾ ಮೇಲೆ ಬಾಂಬುಗಳ ಮಳೆ ಸುರಿಯುವ ಹೊತ್ತು ತಾಳ್ಮೆ ಅನ್ನೋ ಪದ ತುದಿ ನಾಲಗೆಯಲ್ಲೂ ಇಲ್ಲವಾಗಿತ್ತು. ಗಾಜಾದ ಮೇಲೆ ಬಾಂಬುಗಳ ಮಳೆ ಸುರಿಯುವ ಹೊತ್ತು ತಾಳ್ಮೆ ಅನ್ನೋ ಪದ ತುದಿ ನಾಲಗೆಯಲ್ಲೂ ಇಲ್ಲವಾಗಿತ್ತು. ತಾಳ್ಮೆ ನನ್ನಿಂದ ಕಳಚಿಕೊಂಡಿತ್ತು. ನಾವು ಬದುಕು ಕಲಿಸ್ತೀವಿ sir, we teach life sir. ನಾವು ಪ್ಯಾಲೆಸ್ತೀನಿಯರು ಕೊನೆಯ ಆಕಾಶ ಕಿತ್ತುಕೊಂಡ ಮೇಲೂ ಬದುಕೋದು ಹೇಗಂತ ಕಲಿಸ್ತೀವಿ ಸರ್. ನಾವು ಪ್ಯಾಲೆಸ್ತೀನಿಯರು ಕೊನೆಯ ಆಕಾಶ ಕಿತ್ತುಕೊಂಡ ಮೇಲೂ ಬದುಕೋದು ಹೇಗಂತ ಕಲಿಸ್ತೀವಿ ಸರ್. ಕೊನೆಯ ಆಕಾಶದಾಚೆಗೂ ಅವರು ಜನಾಂಗ ದ್ವೇಷದ ಗೋಡೆ ಕಟ್ಟಿದ್ದಾರೆ. ಆದರೂ ನಾವು ಪ್ಯಾಲೆಸ್ತೀನಿಯರು ಬದುಕು ಕಲಿಸ್ತೀವಿ ಸರ್. ನಾವು ಪ್ಯಾಲೆಸ್ತೀನಿಯರು ಇಡೀ ಜಗತ್ತಿಗೆ ಬದುಕು ಕಲಿಸಲೆಂದೇ ಪ್ರತಿ ಬೆಳಿಗ್ಗೆ ಏಳ್ತೀವಿ ಸರ್. ನಾವು ಪ್ಯಾಲೆಸ್ತೀನಿಯರು ಇಡೀ ಜಗತ್ತಿಗೆ ಬದುಕು ಕಲಿಸಲೆಂದೇ ಪ್ರತಿ ಬೆಳಿಗ್ಗೆ ಏಳುತ್ತೀವಿ ಸರ್.